ಪುಸ್ತಕ ಸಂತೆ ಆ, ಇದು ಒಂದು ಪುಸ್ತಕವನ್ನ ಇನ್ನೂ ಹೆಚ್ಚು ಜನಗಳಿಗೆ ಪರಿಚಯ ಮಾಡುವಂತ ಒಂದು ಕೆಲಸ. ವೀರಕಪುತ್ರ ಶ್ರೀನಿವಾಸ್ ಅವರು ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಉಗ್ರಪ್ಪ ಸರ್ ಬಂದಿದ್ದಾರೆ. ಆ, ಈ ಒಂದು ಆ, ಉತ್ತಮವಾದ ಕೆಲಸಕ್ಕೆ ಅವರ ಒಂದು ಸಪೋರ್ಟ್, ಅಂದರೆ ಈ ಸುಮಾರು ವರ್ಷಗಳಿಂದ ನಾವು ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಆ, ಸಮಾಜಕ್ಕೆ ಸಾಕಷ್ಟು ಕೊ- ಕೊಡುಗೆ ನೀಡಿದ್ದಾರೆ, ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಅದೇ ರೀತಿ ಆ, ಪುಸ್ತಕ ಸಂತೆಗೆ ಅವರ ಒಂದು ಬ್ಯಾಕಪ್, ಅಂದರೆ ಅವರ ಒಂದು ಸಪೋರ್ಟ್ ಇರೋದು ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನಾನು ಇಲ್ಲಿ ವಿಸಿಟ್ ಮಾಡಿರೋದು ಅಂದರೆ ಕನ್ನಡನ ಉಳಿಸಿ ಬೆಳೆಸುವಂಥ ಕೆಲಸ ನಾವು ನಮ್ಮ ಕನ್ನಡ ಸಿನಿಮಾದ ಮೂಲಕ ನಾವು ಮಾಡ್ತಿದ್ವಿ. ಅದೇ ರೀತಿ ಪುಸ್ತಕ ಸಂತೆ ಅಂತ ಒಂದು ಈ ಪುಸ್ತಕಗಳ ಬಗ್ಗೆ ಅವರು ಹೆಚ್ಚು ಪ್ರೀತಿ ಇಟ್ಕೊಂಡು ಅದನ್ನು ಈ ಪುಸ್ತಕ ಸಂತೆ ಮಾಡ್ತಾ ಇದ್ದಾರೆ. ಸೊ ನಾನು ಬಂದರೆ ಖುಷಿ ಆಗುತ್ತೆ ಅಂತಂದರು. ಸೊ ಡೆಫಿನೆಟ್ಲಿ ನಾನು ಅದಕ್ಕೆ ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ತುಂಬ ಟೈಟ್ ಸ್ಕೆಡ್ಯೂಲ್ ಇತ್ತು, ಬಟ್ ಸ್ಟಿಲ್ ದೂರ ಇತ್ತು. ಆ, ಪುಸ್ತಕ ಸಂತೆ ಇದು ಕನ್ನಡ ಕನ್ನಡಕ್ಕೋಸ್ಕರ ಮಾಡ್ತಿರುವಂಥ ಒಂದು ಕೆಲಸ ಅಂತ ಬರಬೇಕು ಅಂತ ಅನ್ನಿಸ್ತು. ಡೆಫಿನೆಟ್ಲಿ ಬಂದಿದ್ದೀನಿ. ಆ್ಯಂಡ್ ತುಂಬ ಜನರ ಪ್ರೀತಿ ನೋಡಿ ನಂಗೆ ತುಂಬ ಖುಷಿ ಆಗ್ತಿದೆ. ಎಚ್ ಎಸ್ ಆರ್ ಲೇಔಟಲ್ಲಿ ಇಷ್ಟೊಂದು ಜನ ಆ, ಏನೋ ಕನ್ನಡಿಗರು ಇರೋದು, ಅಂದರೆ ಕನ್ನಡದವರು ಕನ್ನಡ ಪರ ಪುಸ್ತಕಗಳ ಬಗ್ಗೆ ಅಷ್ಟು ಚಿಂತನೆ ಮಾಡಿ ಆ, ಈ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಿರೋದೆಲ್ಲ ನೋಡಿ ತುಂಬ ಖುಷಿ ಅನಿಸುತ್ತೆ. So that's it, thank you.